ಎಲ್ಲ ನನ್ನ ಪ್ರೀತಿಯ ಸ್ವಾಭಿಮಾನಿ ಕನ್ನಡಿಗರೇ, ನಮಸ್ಕಾರ. ಮತ್ತು ವಿಚಾರ ಏನಪ್ಪ ಅಂದರೆ, ಆಟೋ ಚಾಲಕರ ಬಗ್ಗೆ ಎಲ್ಲ ಇವತ್ತು ಆಟೋ ಚಾಲಕರನ್ನ ಒಂಥರ ಏನಂಗ ದರೋಡೆಕೋರನ್ನಾಗಿ ನೋಡ್ತಾ ಇದ್ದಾರೆ, ಕಳ್ಳರನ್ನಾಗಿ ನೋಡ್ತಾ ಇದ್ದಾರೆ. ಭಯಾನಕ ಅಂಥವ್ರು ಏನು ಭಯಂಕರ ಮೋಸ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ಆಟೋ ಡ್ರೈವರ್ ಮೇಲೆ ಜನಗಳು ಬಹಳ ಆರೋಪ ಮಾಡ್ತಾ ಇದ್ದಾರೆ. ಮೀಟ್ರ್ ಹಾಕೋದು ಹಾಕ್ತಾ ಇರೋದು ತಪ್ಪು. ನಾನು ಮೀಟ್ರ್ ಹಾಕ್ತಾ ಇರೋದು ಸರಿ ಅಂತ ಹೇಳ್ತಾ ಇಲ್ಲ. ಮೀಟ್ರ್ ಹಾಕ್ತಾ ಇರೋದು ತಪ್ಪು ಅದು, ಗೊತ್ತಾಯ್ತಾ? ಆದರೆ ನೀವು ಆಟೋ ಡ್ರೈವರ್ ಮೇಲೆ ಎಷ್ಟು ಆರೋಪಗಳನ್ನು ಮಾಡ್ತಾ ಇದ್ದೀರಿ, ಎಷ್ಟು ಏನು ಅಂಥವ್ರು ಈ ದರೋಡೆ ಸುಲಿತಾರೆ, ಸುಲಿಗೆ ಮಾಡ್ತಾ ಇದ್ದಾರೆ, ಭಯಂಕರ ಈರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಕೋಪಗಳನ್ನು ಈರ್ತಾ ಇದ್ದಾರೆ, ತಪ್ಪು. ಅವ್ರು ಮಾಡ್ತಾ ಇರೋದೆಲ್ಲ ತಪ್ಪು ಅಂದಮೇಲೆ ರಾಜಕಾರಣಿಗಳು ಏನು ಸತ್ಯಹರಿಶ್ಚಂದ್ರ ತುಂಡುಗಳ? ಇಲ್ಲಿ 100 ರೂಪಾಯಿ ಇಲ್ಲ 50 ರೂಪಾಯಿ ಜಾಸ್ತಿ ಕೇಳ್ತಾರೆ. ಆದರೆ ರಾಜಕಾರಣಿಗಳು ಎಲ್ಲದರಲ್ಲೂ 40%, 60%. ಇದು ಯಾರಪ್ಪನ ದುಡ್ಡಿದು? ಅದು ನಮ್ಮದೇ ದುಡ್ಡಲ್ವಾ? ಅದು ಯಾವುದೋ ಕಣ್ಣಿಗೆ ಕಾಣಿಸಲ್ವಾ? ಪಾಪ ಆಟೋ ಡ್ರೈವರ್ಗಳು ಅಮಾಯಕರು, ಅವರು ಪಾಪ ಏನು ಮಾಡಲ್ಲ, ಕೇಸು ಹಾಕಲ್ಲ. ರಾಜಕಾರಣಿಗಳ ಬಗ್ಗೆ ಮಾತಾಡೋಕೆ ಹೋದರೆ ಕೇಸ್ ಹಾಕ್ತಾರೆ, ಗುಮ್ತಾರೆ, ಒಳಗೆ ಹಾಕ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ ರಾಜಕಾರಣಿಗಳು. ಆದರೆ ಆಟೋ ಡ್ರೈವರ್ಗಳು ಪಾಪ ಏನು ಮಾಡೋಕ್ಕಾಗಲ್ಲ, ಅವರು ಕೋರ್ಟಿಗೆ ಹೋಗೋಕ್ಕಾಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ. ಆಟೋ ಡ್ರೈವರ್ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅದನ್ನ ತಗೊಂತಾರೆ. ಅದೇ ರಾಜಕಾರಣಿಗಳ ಮೇಲೆ ಕಂಪ್ಲೇಂಟ್ ಕೊಡ್ರಿ, ಯಾವನ್ ತಗೊಂತಾನೆ? ಯಾವ ಪೊಲೀಸ್ ಸ್ಟೇಷನ್ ತಗೊಂತಾನೆ? ನೀನು ನೋಡಿದ್ದ, ನಿನ್ನ ಹತ್ರ ಸಾಕ್ಷಿ ಇದೆಯಾ? ಇದೆಲ್ಲ ಕೇಳ್ತಾರೆ. ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರೆ ಪ್ರತಿದಿನ, ಪ್ರತಿದಿನ ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರೆ. ಇದು ಯಾವನ ಕಣ್ಣಿಗೂ ಕಾಣಿಸಲ್ಲ. ಆಟೋ ಡ್ರೈವರು 100 ರೂಪಾಯಿ ಹೆಚ್ಚಿಗೆ ಕೇಳ್ತಾನೆ, ತಪ್ಪು ಅದು, ಅದು ಕಣ್ಣಿಗೆ ಕಾಣಿಸ್ತಾ ಇದೆ. 200 ರೂಪಾಯಿ ಹೆಚ್ಚಿಗೆ ಕೇಳ್ತಾನೆ, ಅದು ತಪ್ಪು. ಮೀಟ್ರ್ ಹಾಕಲ್ಲ, ಅದೂ ತಪ್ಪು. ಹಂಗಾದರೆ ರಾಜಕಾರಣಿಗಳು ಲೂಟಿ ಹೊಡೆಯೋದು ತಪ್ಪೇ. ಆಮೇಲೆ ಇನ್ನೊಂದು, ಸರ್ಕಾರಿ ಆಫೀಸ್ಗಳಲ್ಲಿ ಹೋಗ್ತಿರಲ್ಲಪ್ಪ ನೀವೇ, ಇವತ್ತೇನು ಆರೋಪಗಳೆಲ್ಲ ಮಾಡ್ತಾ ಇದ್ರಲ್ಲ, ಸರ್ಕಾರಿ ಆಫೀಸ್ಗಳು ಹೋಗ್ತಿರಲ್ಲ, ತಾಲೂಕು ಆಫೀಸ್ ಆಗಿರ್ಬೋದು, ಕಂದಾಯ ಆಫೀಸ್ ಆಗಿರ್ಬೋದು, ಇನ್ನೇನು ಆಫೀಸ್ ಆಗಿರ್ಬೋದು, ಅಲ್ಲೇನು ಪುಗುಸಟ್ಟೆ ಕೆಲಸ ಮಾಡಿಸ್ಕೊಂಬರ್ತೀರ ನೀವೆಲ್ಲ? ಪುಗುಸಟ್ಟೆ 1 ರೂಪಾಯಿ ಇಲ್ದಂಗೆ ಕೆಲಸ ಮಾಡಿಸ್ಕೊಂಬರ್ತೀರಾ? ಒಂದು ಸೈಟ್ ತಗೊಳ್ಳಿ, ಎಷ್ಟು ಲಂಚ ಕೊಡಬೇಕು ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ? ಒಂದು ಮನೆ ಪ್ಲಾನಿಂಗ್ ಹಾಕ್ಸ್ಕೋಬೇಕು, ಅದಕ್ಕೆಷ್ಟು ಲಂಚ ಕೊಡ್ತೀರಾ? ನಮ್ಮ ಮನೆ ನೀರು ಕಲೆಕ್ಷನ್ ಕೊಡಿಸ್ಬೇಕು, ಅದಕ್ಕೆಷ್ಟು ಲಂಚ ಕೊಡ್ತೀರಾ? ಮನೆ ಕರೆಂಟ್ ಕಲೆಕ್ಷನ್ ಕೊಡಿಸ್ಬೇಕು, ಅದಕ್ಕೆಷ್ಟು ಲಂಚ ಕೊಡ್ತೀರಾ ನೀವು? ಇದೆಲ್ಲ ಸರಿ ಅಲ್ವಾ? ಇದೆಲ್ಲ ಸರಿ. ಸರ್ಕಾರ ಲೂಟಿ ಹೊಡೆ, ಮಂತ್ರಿಗಳು ಲೂಟಿ ಹೊಡೆಯೋದು ಸರಿ, ಮಂತ್ರಿಗಳು 40%, 60% ಕಮಿಷನ್ ಇಸ್ಕೊಳ್ಳೋದು ಸರಿ, ಕೋಟಿ ಕೋಟಿ ದುಡ್ಡು ಲೂಟಿ ಹೊಡೆಯೋದು ಸರಿ. ಆದರೆ ಆಟೋ ಡ್ರೈವರ್ 100 ರೂಪಾಯಿ ಹೆಚ್ಚಿಗೆ ಕೇಳೋದು ತಪ್ಪು. ಪಾಪ 100 ರೂಪಾಯಿ ತಗೊಂಡೋಗಿ ಅವನು ಆಟೋ ಡ್ರೈವರು ಸದಾಶಿವನಗರದಲ್ಲೋ ಇಲ್ಲ ಡಾಲರ್ಸ್ ಕಾಲೋನಿಯಲ್ಲೋ ಸೈಟ್ ತಗೋಬೇಕಲ್ಲಪ್ಪ, ಸೈಟ್ ತಗೋಬೇಕಲ್ಲ ಅಲ್ಲಿ. ಪಾಪ ಎಲ್ಲ ಸದಾಶಿವನಗರದಲ್ಲಿರೋವೆಲ್ಲ ಆಟೋ ಡ್ರೈವರ್ಗಳೇ ಮನೆ, ರಾಜಕಾರಣಿಗಳು ಇಲ್ಲ ಮನೆಗಳು, ಅಪಾರ್ಟ್ಮೆಂಟ್ಸ್ಗಳೆಲ್ಲ ಆಟೋ ಡ್ರೈವರ್ಗಳವೇ ಮನೆ ಇರೋದು. ಸದಾಶಿವನಗರದಲ್ಲಿ, ಡಾಲರ್ಸ್ ಕಾಲೋನಿಯಲ್ಲಿ ಎಲ್ಲ ಆಟೋ ಡ್ರೈವರ್ಗಳವೇ ಮನೆ ಇರೋದು.
ಇವತ್ತೆಲ್ಲ ದೊಡ್ಡ ದೊಡ್ಡ ಏರಿಯಾಗಳಲ್ಲಿ ಎಲ್ಲ ಆಟೋ ಡ್ರೈವರ್ಗಳೇ. ಇವತ್ತು ಆಟೋ ಡ್ರೈವರ್ಗಳೇ ದೊಡ್ಡ ದೊಡ್ಡ ಸ್ಕೂಲ್ಗಳು, ಕಾಲೇಜ್ಗಳು ಇರೋದು ಆಟೋ ಡ್ರೈವರ್ಗಳವೇ. ದೊಡ್ಡ ದೊಡ್ಡ ಬಾರ್ಗಳು, ರೆಸ್ಟೋರೆಂಟ್ಗಳು ಇರೋದು ಆಟೋ ಡ್ರೈವರ್ಗಳದೇ. ಮತ್ತು ದೊಡ್ಡ ದೊಡ್ಡ ಪೆಟ್ರೋಲ್ ಬಂಕ್ಗಳು ಇರೋದು ಅದು ಆಟೋ ಡ್ರೈವರ್ಗಳದೇ. ಯಾವುದೋ ರಾಜಕಾರಣಿಗಳದ್ದು ಏನಿಲ್ಲಪ್ಪ. ರಾಜಕಾರಣಿಗಳದ್ದು ಒಂದು ಅಪಾರ್ಟ್ಮೆಂಟ್ಸ್ ಇಲ್ಲ, ಒಂದು ಮಾಲ್ ಇಲ್ಲ, ಒಂದು ಶಾಲಾ ಕಾಲೇಜ್ ಇಲ್ಲ, ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಲ್ಲ, ಒಂದು ಪೆಟ್ರೋಲ್ ಬಂಕ್ ಇಲ್ಲ. ರಾಜಕಾರಣಿಗಳು ಮಾತ್ರ ಸತ್ಯ ಹರಿಶ್ಚಂದ್ರ ತುಂಡುಗಳು. ಅವರು ಬೇರೆ ಏನೂ ಇಲ್ಲ, ಏನೇನಿಲ್ಲ ರೀ. ಎಲ್ಲ ಇವತ್ತು ಒಂದೊಂದು ಆಟೋ ಡ್ರೈವರ್ದು ಹೆಂಗೆಂಗಿದೆ ಗೊತ್ತಾ? ಐದೈದು ಬಾರವೆ. ಒಬ್ಬೊಬ್ಬ ಆಟೋ ಡ್ರೈವರು ಐದು ಬಾರ್ಗಳಿವೆ, ಐದೈದು ಪೆಟ್ರೋಲ್ ಬಂಕ್ಗಳಿವೆ, ನಾಲ್ಕು ನಾಲ್ಕು ಶಾಲಾ ಕಾಲೇಜುಗಳಿವೆ, ಕಾಲೇಜ್ಗಳು, ಡಿಗ್ರಿ ಕಾಲೇಜ್ಗಳಿವೆ, ಮತ್ತು ಮೆಡಿಕಲ್ ಕಾಲೇಜ್ಗಳಿವೆ. ಈ ಆಟೋ ಡ್ರೈವರ್ಗಳು ಗೊತ್ತಿಲ್ಲ ನಿಮಗೆ? ಹ್ಞೂ, ನೀವು ನೋಡ್ಬೇಕು ನೀವು. ಎಲ್ಲ ಆಟೋ ಡ್ರೈವರ್ಗಳವೇ ಇರೋದು. ಕಾಲೇಜ್ಗಳು, ಪೆಟ್ರೋಲ್ ಬಂಕ್ಗಳು, ಮಾಲ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ಗಳು ಎಲ್ಲ ಆಟೋ ಡ್ರೈವರ್ಗಳವೇ ಇರೋದು. ರಾಜಕಾರಣಿಗಳು ಪಾಪ ಗುಡಿಸ್ಲಲ್ಲಿ ವಾಸ ಮಾಡ್ತಾರೆ, ಪಾಪ ಫುಟ್ಪಾತಲ್ಲಿ ವಾಸ ಮಾಡ್ತಾರೆ ರಾಜಕಾರಣಿಗಳು. ಅವರೆಲ್ಲಿ ಅಪಾರ್ಟ್ಮೆಂಟ್ಸ್ ಇಲ್ಲ ರಾಜಕಾರಣಿಗಳದು, ಪೆಟ್ರೋಲ್ ಬಂಕ್ ಇಲ್ಲ, ಬಾರ್ಗಳು ಇಲ್ಲ, ಮತ್ತು ಇದು ಏನೋ ಇದು ದೊಡ್ಡ ದೊಡ್ಡ ರೆಸಾರ್ಟ್ ಇಲ್ಲ, ಏನಿಲ್ಲಪ್ಪ ರಾಜಕಾರಣಿಗಳು. ಎಲ್ಲ ಆಟೋ ಡ್ರೈವರ್ಗಳು ಇರೋದು. ಮತ್ತು ಸದಾಶಿವನಗರದಲ್ಲಿ ಎಲ್ಲ ಆಟೋ ಡ್ರೈವರ್ಗಳು ಮನೆಯೇ ಇರೋದಪ್ಪ. ಪಾಪ ಇವ್ರು ರಾಜಕಾರಣಿಗಳದ್ದು ಒಂದು ಮನೆ ಇಲ್ಲ ರೀ. ಸದಾಶಿವನಗರದಲ್ಲಿ, ಡಾಲರ್ಸ್ ಕಾಲೋನಿಯಲ್ಲಿ, ಇಂದಿರಾನಗರದಲ್ಲಿ, ಜಯನಗರದಲ್ಲಿ ಎಲ್ಲ ಆಟೋ ಡ್ರೈವರುವೇ ಮನೆಗಳು ಇರೋದು. ಪಾಪ ಈ ರಾಜಕಾರಣಿಗಳು ಎಲ್ಲ ಊರಿಂದ ಆಚೆ ಕಡೆ ಅವೆ. ಅಲ್ಲಿ ಗೋರಿಪಾಳ್ಯ, ಶಿವಾಜಿನಗರದಲ್ಲಿ, ಆಸ್ಟಿನ್ ಟೌನಲ್ಲಿ, ಕೆಂಗೇರಿಲಿ ಅಲ್ಲವೇ ರಾಜಕಾರಣಿಗಳು ಮನೆಗಳು. ಇಲ್ಲಿ ಸಿಟಿಲಿ ಒಬ್ಬರೂ ಇಲ್ಲ, ಅವ್ರ ಮಾಲ್ಗಳು ಇಲ್ಲ. ಇದು ಸರಿ. ಆಟೋ ಡ್ರೈವರ್ಗಳು ಪಾಪ ಲೂಟಿ ಹೊಡೆದು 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 ದೊಡ್ಡ ದೊಡ್ಡ ಶಾಲೆ ಕಾಲೇಜುಗಳು ಕಟ್ಟವ್ರೆ, ದೊಡ್ಡ ದೊಡ್ಡ ಮಾಲ್ಗಳು ಕಟ್ಟವ್ರೆ, ದೊಡ್ಡ ದೊಡ್ಡ ಬಾರ್ಗಳು ಓಪನ್ ಮಾಡ್ಕೊಂಡು ಕೂತ್ಕೊಂಡವ್ರೆ. ರಾಜಕಾರಣಿಗಳು ಪಾಪ ಅಮಾಯಕರು. ನಮ್ಮ ದೇಶದ, ನಮ್ಮ ಕರ್ನಾಟಕದ ರಾಜಕಾರಣಿಗಳು ಅಮಾಯಕರು. ಪಾಪ ಏನಿಲ್ಲ ಅವ್ರದ್ದು, ಏನೇನಿಲ್ಲ ಪಾಪ. ಭಿಕ್ಷೆ ಬೇಡ್ತಾರೆ, ಅಣ್ಣ ಎಲೆಕ್ಷನ್ಗೆ ಓಟ್ ಹಾಕೋಣ, ಅಣ್ಣ ನಾನು ಗೆಲ್ಬೇಕಣ, ಅಣ್ಣ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ಬಿಡ್ತೀನಿ ಅಂತ ಅಂತೇಳಿ ಭಿಕ್ಷೆ ಬೇಡ್ತಾ ಇದ್ದಾರೆ ಪಾಪ ರಾಜಕಾರಣಿಗಳು. ಪಾಪ ಆಟೋ ಡ್ರೈವರ್ಗಳು ದೊಡ್ಡ ದೊಡ್ಡ ಶ್ರೀಮಂತರುಗಳು ಇವತ್ತು. ಎಲ್ಲ ಶ್ರೀಮಂತರು ಆಟೋ ಡ್ರೈವರ್ಗಳು, ಬಡವರು ಇಲ್ವೇ ಇಲ್ಲ ರೀ. ಏನು ರೀ ಆಟೋ ಡ್ರೈವರ್ಗಳು ಕೇಳ್ತೀರ ನೀವು, ಗೊತ್ತಿಲ್ಲ ನಿಮಗೆಲ್ಲ. ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಎಷ್ಟೆಷ್ಟು ಬಾರ್ಗಳವೆ ಗೊತ್ತಾ ಅವರೆಲ್ಲ, ಗೊತ್ತಿಲ್ಲ ನಿಮಗೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸರ್ಕಾರಿ ಕಚೇರಿಗಳಲ್ಲಿ ಲಂಚ ತಗೊಳ್ಳೋದು ತಪ್ಪೇ, ಗೊತ್ತಾಯ್ತಾ? ಅದೇ ಕೆಲಸಕ್ಕೆ ಲಂಚ ಕೊಟ್ಟು ಸೇರೋದು ತಪ್ಪೇ. ಯಾರು ಇಲ್ಲೇನು ಸತ್ಯರ್ಜನ್ ತುಂಡುಗಳು ಯಾವನಿಲ್ಲ ರೀ, ಯಾವನಿಲ್ಲ ಇಲ್ಲಿ. ಎಲ್ಲ ಎಲ್ಲ ಕಳ್ಳರೆ ಒಂದು ರೀತಿಲಿ, ಎಲ್ಲ ದಬಕೋರ್ರೆ, ಎಲ್ಲ ರಕ್ತ ಹೀರಿ ಜೀವನ ಮಾಡ್ತಾ ಇರೋದು ಎಲ್ಲರನ್ನು. ಆಟೋ ಡ್ರೈವರ್ 100 ರೂಪಾಯಿ ಕೇಳ್ತಾನೆ, 200 ರೂಪಾಯಿ ಕೇಳ್ತಾನೆ, ತಪ್ಪಿರ್ಬೋದು. ಆದರೆ ಅದೇ ಸರ್ಕಾರಿ ಆಫೀಸ್ಗಳಲ್ಲಿ ಹೋದರೆ, ಅದೇ ಆಟೋ ತಗೊಂಡು ಎಫ್ಸಿಗೆ ಹೋದರೆ ಅಲ್ಲಿ 1000 ರೂಪಾಯಿ ಎಕ್ಸ್ಟ್ರಾ ಕೇಳ್ತಾನೆ, 1000 2000 ಎಕ್ಸ್ಟ್ರಾ ಕೇಳ್ತಾನೆ. ಪುಟ್ಕೋಸಿ ಒಂದು ನಂಬರ್ ಸರಿ ಇಲ್ಲ ಅಂದರೆ ಏಯ್ ಸೈಡ್ಗೆ ಹಾಕೋ ಗಾಡಿನ ಅಂತಾನೆ, ಅಲ್ಲಿ 1000 ರೂಪಾಯಿ ಎಕ್ಸ್ಟ್ರಾ ಬರೀತಾನೆ.
ಅದೇ ಆಟೋ ಡ್ರೈವರ್ಗೆ. ಇದು ಜೀವನ ಮಾಡೋಕ್ಕೆ ಅವನು ಏನು ಮಜಾ ಮಾಡೋಕ್ಕಲ್ಲ. 200-300 ಎಕ್ಸ್ಟ್ರಾ ಕೇಳ್ತಾ ಇರೋದು ಮಜಾ ಮಾಡೋಕ್ಕಲ್ಲ, ಸಂಸಾರ ಸಾಕೋಕ್ಕೆ, ಜೀವನ ಮಾಡೋಕ್ಕೆ ಸಾಕ್ತಾ ಇರೋದು, ಗೊತ್ತಾಯ್ತಾ? ಸುಮ್ಮನೆ ಬಾಯಿ ಐತೆ ಅಂದ್ಬಿಟ್ಟು ಓ ಅಂತ ಬಾಯಿ ಬಡ್ಕೋಬೇಡಿ, ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಲೂಟಿ ಹೊಡಿತಾ ಇದ್ದಾರೆ, ಯಾರ್ಯಾರು ಶ್ರೀಮಂತರಾಗಿದ್ದಾರೆ, ಯಾರ್ಯಾರು ಕೋಟ್ಯಧಿಪತಿಗಳಾಗಿದ್ದಾರೆ, ಅರ್ಥ ಮಾಡ್ಕೊಂಡು ಬಾಯಿ ಬಡ್ಕೊಳ್ಳಿ. ಸುಮ್ಮನೆ ಬಾಯಿ ಐತೆ ಅಂದ್ಬಿಟ್ಟು ಮತ್ತು ಏನು ಈ ತುಕಲಿ ಮಾಧ್ಯಮಗಳಲ್ಲಿ ಏನು ತೋರಿಸಿದ್ದೆ, ಆಟೋ ಡ್ರೈವರ್ ಅಲ್ಲಿ ಲೂಟಿ ಹೊಡೆದ, ಎಲ್ಲರ ಕೈಯಲ್ಲಿ ಮೊಬೈಲ್ ಇವೆ, ಯಾವನೋ ಬರ್ತಾನೆ, ಶ್ರೀನಗರ ಬರ್ತೀನಪ್ಪ, 200 ರೂಪಾಯಿ ಯಾಕೆ ಕೊಡಬೇಕು? ಹಾಂ ಇಲ್ಲ, ಬಸ್ಸಲ್ಲಿ ಹೋಗು, ಆಟೋಗೆ ಯಾಕೆ ಕೇಳ್ತೀಯ ನೀನು? ಬಸ್ಸಲ್ಲಿ ಹೋಗ್ರಯ್ಯ, ಬಸ್ಗಳು ಎಲ್ಲ ಕಡೆ ಬಿಟ್ಟವ್ರೆ, ಬಿಡ್ರಿ ಆಟೋಗಳು, ಹೋಗ್ರಿ ಬಸ್ಸಲ್ಲಿ ನಡ್ಕೊಂಡು ಹೋಗಿ, ಸೈಕಲಲ್ಲಿ ಹೋಗಿ, ಸ್ಕೂಟ್ರಲ್ಲಿ ಹೋಗಿ. ಯಾವನ್ ಬೇಡ ಅಂದರು ಸ್ಕೂಟ್ರ್ ತಗೊಳ್ಳಿ, ಯಾಕೆ ಹೋಗ್ತೀರಾ? ಆಟೋ ದೂರಕ್ಕೆ ಹೋಗ್ಬೇಡಿ, ಆಂಬುಲೆನ್ಸಿಗೆ, ಆಸ್ಪತ್ರೆಗೆ ಹೋಗ್ರಿ ಆಂಬುಲೆನ್ಸಲ್ಲಿ ಹೋಗ್ರಿ, ಆಟೋದಲ್ಲಿ ಯಾಕೆ ಹೋಗ್ತೀರಾ? ಎಲ್ಲರದು ತಪ್ಪೇ, ಎಲ್ಲ ದುಬಾಕೋರುಗಳೇ, ಎಲ್ಲ ದುಬಾಕೋರುಗಳೇ, ಗೊತ್ತಾಯ್ತಾ? ಯಾರು ಏನು ಸತ್ಯಹರಿಶ್ಚಂದ್ರ ತುಂಡುಗಳು ಇಲ್ಲ ಇಲ್ಲಿ, ಯಾರು ಸತ್ಯ. ನಮ್ಮ ಭಾರತದ ಸಂವಿಧಾನದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ದುಬಾಕೋರುಗಳೇ, ಎಲ್ಲ ದುಬಾಕೋರುಗಳೇ. ನಮ್ಮನ್ನು ಆಳವರು ದುಬಾಕೋರುಗಳೇ, ನಮ್ಮನ್ನು ಆಳ್ತಾ ಇದ್ದಾರಲ್ಲ ಇವತ್ತು ರಾಜಕಾರಣಿಗಳು, ದೊಡ್ಡ ದೊಡ್ಡ ದುಬಾಕೋರುಗಳೇ ಇರೋದು ಇವತ್ತು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಏನಿವತ್ತು ನಮ್ಮ ಕಣ್ಣು ಮುಂದೆನೆ ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರೆ, ಇದು ಯಾವುದು ಕಣ್ಣಿಗೆ ಕಾಣಂಗಿಲ್ಲ. ಇಲ್ಲಿ 10 ರೂಪಾಯಿ ಜಾಸ್ತಿ ಕೇಳ್ದ, 100 ರೂಪಾಯಿ ಜಾಸ್ತಿ ಕೇಳ್ದ, ಇದು ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇದೆ. ಕೋಟಿ ಲೂಟಿ ಹೊಡೆದು ಕಣ್ಣಿಗೆ ಕಾಣಿಸ್ತಾ ಇಲ್ಲವಲ್ಲ, ಅದು ಎಲ್ಲರದು ಹೊಡಿತಾ ಇದಾರಲ್ವಾ? ಆಸ್ಪತ್ರೆ ಲಕ್ಷ ಲಕ್ಷ ಬಿಲ್ ಕೇಳ್ತಾರೆ, ಮುಚ್ಕೊಂಡ್ ಕಟ್ಬಿಡ್ತೀರಿ. ಸತ್ತೋಗಿರೋ ಹೆಣಕ್ಕೆ ಬಿಲ್ ಕೊಡ್ತೀರಲ್ರಿ ಲಕ್ಷ ಲಕ್ಷ, ಸತ್ತೋಗಿರೋ ಹೆಣಕ್ಕೆ ಅಲ್ಲಿ ಯಾರು ಕೇಳಲ್ಲ, ಮುಚ್ಕೊಂಡು ಕೊಟ್ಟು ಬರ್ತಾರೆ. ಇಲ್ಲಿ 100 ರೂಪಾಯಿ 50 ರೂಪಾಯಿ ಕೊಡೋಕ್ಕೆ ಲಬ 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 ಲಬ, ಅಯ್ಯಯ್ಯಯ್ಯ, 100 ರೂಪಾಯಿ ಕಟ್ಬಿಟ್ಟ, 50 ರೂಪಾಯಿ ಕಟ್ಬಿಟ್ಟ, 20 ರೂಪಾಯಿ ಕಟ್ಬಿಟ್ಟ ಅಂತಂದೇಳಿ ಬಾಯ್ ಬಡ್ಕೊಂತೀರ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ. ಎಲ್ಲರೂ ಮಾಡೋದು ತಪ್ಪೆ, ಎಲ್ಲರೂ ತಪ್ಪೆ, ಯಾರು ಸತ್ಯಹರಿಶ್ಚಂದ್ರ ತುಂಡುಗಳು ಇಲ್ಲ, ಇಲ್ಲ, ಇಲ್ಲ. ಶರಣು ಶರಣಾರ್ಥಿ, ಎಲ್ಲರಿಗೂ ನಮಸ್ಕಾರ.